ಆಗಲ್ಲ ಬಾ ಗುರು. ಸೊ ಪ್ರೆಸೆಂಟ್ ಇವತ್ತು ಭಾನುವಾರ ಆಗಸ್ಟ್ ಹತ್ತನೇ ತಾರೀಕು, ಗಣಪತಿ ಹಬ್ಬಕ್ಕೆ ಇನ್ನು ಹದಿನೇಳು ದಿನ ಅಷ್ಟೇ ಇರೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಹನ್ನೊಂದನೇ ತಾರೀಕು ನೀವು ಗಣಪತಿ ವಿಡಿಯೋ ಅಲ್ಲ ಒಂದು ವಿಡಿಯೋ ನೋಡಬೇಕಾಗಿತ್ತು. ಅದು ಯಾವುದಪ್ಪ ಅಂದರೆ ಒಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೆ. ಸೊ ಜಸ್ಟ್ ಮಿಸ್ ಆಯಿತು. ಸೊ ಮೋದಿಜಿಯವರು ಮೆಟ್ರೋ ಉದ್ಘಾಟನೆಗೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅಂತೆಲ್ಲ ಗೊತ್ತಾಗಿತ್ತು. ಬಟ್ ಒಂದೇ ಭಾರತ್ ಟ್ರೈನಿಗೆ ಈ ಥರ ಫಂಕ್ಷನ್ ದಾವಣಗೆರೆಯಲ್ಲಿ ಇದೆ ಅಂತ ನನಗೆ ಮಾಹಿತಿ ಇದ್ದಿಲ್ಲ. ಸೊ ಮನೇಲಿ ಆರಾಮ ರೆಸ್ಟ್ ಮಾಡ್ತಾ ಇದ್ದೆ. ಸರಿ ಬಿಡು, ಸಾಯಂಕಾಲ ಹೆಂಗಿದ್ರು ಹೋಗಿ ಗಣಪತಿ ವಿಡಿಯೋ ಮಾಡ್ಕೊಂಬರೋಣ ಅಂತ ಆರಾಮ ಮನೇಲಿದ್ದೆ. ಸೊ ಸಡನ್ನಾಗಿ ಗುರು ನನಗೆ ಫೋನ್ ಮಾಡ್ದ, ಮೂರು ಹತ್ತಕ್ಕೆ ಫೋನ್ ಮಾಡಿದ್ದಾನೆ. ಬ್ರೋ ಇನ್ನೊಂದು ಹಾಫ್ ಆನ್ ಅವರ್ ಒಳಗಡೆಗೆ ಬಂದ್ರಿ ಅಂದರೆ ಸೊ ಹುಬ್ಳಿ ತನಕ ಹೋಗ್ಬರ್ಬೋದು, ಒಂದೇ ಭಾರತ್ ಟ್ರೈನು ನಮ್ಮ ದಾವಣಗೆರೆಯಲ್ಲಿ ಸ್ಟಾಪ್ ಇದೆ, ಫಂಕ್ಷನ್ ಇದೆ ಅಂತ ಹೇಳ್ದ. ನಿಜವಲ್ಲ ನನ್ನ ಲೈಫಲ್ಲಿ ಅದು ಹೆಂಗೆ ರೆಡಿಯಾಗಿ ಬಂದ ಏನೋ ಗೊತ್ತಿಲ್ಲ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಬಂದು ಏನೇ ಬೇಕಾದ್ರೆ ವಿಡಿಯೋನ ಸಿಂಪಲಾಗಿ ಮಾಡಿ ವಿಡಿಯೋ ಎಂಡಲ್ಲಿ ಹಾಕ್ತೀನಿ ನೋಡಿ. ಸೊ ಬಂದ್ವಿ ಸಿಂಪಲಾಗಿ ಇಲ್ಲೇ ಇಂಟ್ರೋ ಅದನ್ನೆಲ್ಲ ತಗೊಂಡೆ, ಏನೇನೋ ಮಾಡಿದೆ ಏನೇನೋ ಮಾಡಿದೆ, ಪಾಸ್ ಎಲ್ಲ ಸಿಕ್ತು, ಮೀಡಿಯಾ ಪಾಸ್ ಎಲ್ಲ ಸಿಕ್ತು. ತಗೊಂಡು ಹೋಗೋಣ ಅಂತೇಳಿ ನಾವು ಈ ಕಡೆ ನಿಂತ್ಕೊಂಡಿದ್ದೀವಿ. ಟ್ರೈನ್ ಅಷ್ಟು ದೂರ ನಿಂತ್ಕೊಂಡಿತ್ತು, ಫಂಕ್ಷನ್ ಆಗ್ತಾಯಿದೆಯಲ್ಲ ಅಲ್ಲಿ. ಬಟ್ ನಾವು ಈ ಕಡೆ ನಿಂತೀವಲ್ಲ, ಟ್ರೈನ್ ಆ ಕಡೆ ನಿಂತ್ಕೊಂಡಿತ್ತು. ಬಟ್ ಈ ಕಡೆಯಿಂದ ಆ ಕಡೆಗೆ ಹೋಗೋತ್ತಿಗೆ ಟ್ರೈನ್ ಪಾಸ್ ಆಗೇ ಬಿಡ್ತು. ಸೊ ಜಸ್ಟ್ ಮಿಸ್ಸು, ಹೆವಿ ಓಡೋದ್ವಿ, ಟ್ರ್ಯಾಕ್ ಕಡೆ ಇಳಿದು ಟ್ರೈನ ಸುತ್ತೊಡ್ಕೊಂಬಂದು ಹತ್ತನ ಅಂತ ಟ್ರೈ ಮಾಡಿದ್ವಿ, ಬಟ್ ಆಗಲಿಲ್ಲ. ವಿಡಿಯೋ ಎಂಡಲ್ಲಿ ನೋಡ್ತೀರಾ ನಾವು ಟ್ರೈನ್ನ ಯಾವ ಥರ ಸುತ್ತೊಡ್ಕೊಂಡು ಹೋದ್ವಿ, ನಾನು ಗುರು ಹಾಗೆ ಇನ್ನೊಬ್ಬ ನಮ್ಮ ಗುರು ಫ್ರೆಂಡು ಸಿಕ್ಕಾಪಟ್ಟೆ ಕಷ್ಟಪಟ್ವಿ, ಬಟ್ ಆಗಲಿಲ್ಲ. ವಿಡಿಯೋ ಎಂಡಲ್ಲಿ ನೋಡಿ ಅದನ್ನು. ದಾವಣಗೆರೆಯಲ್ಲಿ ಹೆವಿ ಮಳೆ ಅಂದರೆ ಹೆವಿ ಮಳೆ, ಸಿಕ್ಕಾಪಟ್ಟೆ ಮಳೆ ಹೊಡಿತು. ಸೊ ಹಂಗಾಗಿ ಸ್ವಲ್ಪ ಈ ಥರ ಇದೆ, ನೀರು ನೀರಿದೆ. ಸೊ ಇದೆಲ್ಲ ಸಾರ್ಟ್ ಔಟ್ ಆಗುತ್ತೆ. ಸೊ ನೋಡಿ ಫುಲ್ಲು ಮೇಲ್ಗಡೆ ಕೆಲಸ ನಡೀತಾ ಇದೆ. ಇವತ್ತು ಭಾನುವಾರ ಹತ್ತನೇ ತಾರೀಕಿಗೆ ಇಷ್ಟು ಕೆಲಸ ನಡೀತಾ ಇದೆ ನೋಡಿ. ಬಟ್ ಕೆಲಸ ಅಂದರೆ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಿಲ್ಲ ನೋಡಿ. ಇಲ್ಲಿ ಹಗ್ಗ ಎಲ್ಲ ಮೇಲ್ಗಡೆ ಕಳಿಸ್ತಾ ಇದ್ದಾರೆ, ಫುಲ್ ಟಾಪಲ್ಲಿದ್ದಾರೆ. ಸೊ ಬನ್ನಿ ಹೊರಗಡೆ ಹೋಗ್ಬರೋಣ. ಹೊರಗಡೆ ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದಂಗೆ ಇನ್ನೆಲ್ಲ ಕಟ್ಟಿದ್ದಾರೆ. ನೆಕ್ಸ್ಟ್ ಏನಪ್ಪ ಅಂದರೆ ಬಟ್ಟೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಬಟ್ಟೆನ ಕರೆಕ್ಟಾಗಿ ಟೈಟಾಗಿ ಫಿಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನೇನು ಬಟ್ಟೆ ಹಾಕೋದು ಅಷ್ಟೇ, ಬಟ್ಟೆ ಹಾಕಿದರೆ ಒಂದು ಫಿನಿಶಿಂಗ್ ಪಕ್ಕ ಬಂದಂಗೆ ಆಗುತ್ತೆ. ಸೊ ಲಾಸ್ಟ್ ಟೈಮ್ ತೋರಿಸಿದಾಗೆ ನಮ್ಮ ಬದ್ರಿನಾಥ ದೇವಸ್ಥಾನ ಮಾದರಿ ಇದೇ ಥರ ರೆಡಿ ಆಗ್ತಾ ಇರೋದು. ಮುಂದ್ಗಡೆಗೆ ಸ್ಕ್ರೀನ್ ರೆಡಿಯಾಗಿದೆ ಇವಾಗ. ಸೊ ಮುಂದೆಡೆ ಎಳೆ ಬಿಡ್ತಾರಲ್ಲ ಗಣಪತಿಗೆ, ಸೊ ಸ್ಕ್ರೀನ್ ರೆಡಿ ಮಾಡಿದ್ದಾರೆ. ಸೊ ಹೆವಿ ಕೆಲಸ ಆಲ್ಮೋಸ್ಟ್ ಸೊ ಕೆಲಸ ಮುಗಿದಿದೆ ಅನಿಸುತ್ತೆ. ಸೊ ಈಗ ಇದನ್ನು ರೆಡಿ ಮಾಡ್ತಾ ಇರೋದು ಮೇಲೆ ಟಾಪಿಗೆ ಬರುತ್ತಲ್ಲ, ಸೊ ಟಾಪಿಗೆ ಹೊರಗಡೆ ಬರುತ್ತಲ್ಲ, ಸೊ ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಹೇಳ್ಬೇಕಂದ್ರೆ ದೊಡ್ಡ ದೊಡ್ಡ ಕೆಲಸ ಆರಾಮ ಮಾಡಿ ಮುಗಿಸ್ಬೋದು. ಬಟ್ ಈ ಥರ ಸಣ್ಣ ಪುಟ್ಟ ಕೆಲಸ ಇರುತ್ತಲ್ಲ, ಸೊ ಈ ಥರ ಸಣ್ಣ ಪುಟ್ಟ ಕೆಲಸಗಳೇ ಭಾಳ ಕೈ ಹಿಡಿಯೋದು. ಸೊ ನೋಡಿ ಎಷ್ಟು ಸಣ್ಣ ಪುಟ್ಟ ಕೆಲಸಗಳು, ಇಷ್ಟಿಷ್ಟು ಪೀಸ್ನು ಸಹ, ಸೊ ನೋಡಿ ಇಷ್ಟಿಷ್ಟು ಪೀಸ್ನು ಸಹ ಕಟ್ ಮಾಡಿ ಕರೆಕ್ಟಾಗಿ ಅಳತಿ ಮಾಡಿ ಎಲ್ಲ ರೆಡಿ ಮಾಡ್ತಾ ಇರೋದು. ಅದೊಂದು ಸೈಜ್ ಇದೆ, ಇದೊಂದು ಸೈಜ್ ಇದೆ, ಇದೊಂದು ಸೈಜು, ಅದೊಂದು ಸೈಜ್ ಇದೆ. ಸಣ್ಣ ಸಣ್ಣ ಕೆಲಸನೇ ಕೈ ಹಿಡಿಯೋದು. ಸೊ ಹಾಗೆ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಮುಗಿದಿದ್ದಾವೆ. ಇವಾಗ ಸಣ್ಣ ಪುಟ್ಟ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗೆ ಗಣಪತಿ ಸ್ಟೇಜ್ ರೆಡಿಯಾಗಿದೆ, ಏನಾದ್ರು ಖುಷಿ ಅನಿಸ್ತಾ ಇದೆ ನೋಡೋದಕ್ಕೆ. ಸೊ ಇಲ್ಲಿ ಏನಪ್ಪ ಅಂದರೆ ಪೇಪರ್ ವರ್ಕ್ಸ್ ಎಲ್ಲ ಮಾಡಿದ್ದಾರೆ. ಸೊ ಡಿಸೈನ್ ಡಿಸೈನ್ ವರ್ಕ್ ಬರುತ್ತಲ್ಲ, ಸೊ ಆ ಥರ ಡಿಸೈನ್ ಡಿಸೈನ್ ವರ್ಕ್ಗಳನ್ನೆಲ್ಲ ಮಾಡಿದ್ದಾರೆ. ಮೋಸ್ಟ್ಲಿ ಇಲ್ಲಿ ಇದು ಎಲ್ಲ ಒಳಗಡೆ ಬರುತ್ತೆ, ಸೊ ಬ್ರೇಕಬಲ್ ಅಲ್ಲ. ಸೊ ಇದೆಲ್ಲ ಒಳಗಡೆ ಬರುತ್ತೆ. ಹತ್ತನೇ ತಾರೀಕು ಭಾನುವಾರ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಟೋಟಲಾಗಿ ಇಷ್ಟೇ ರೆಡಿಯಾಗಿದೆ.
ಸದ್ಯಕ್ಕೆ ನಿಮಗೆ ಈ ವಿಡಿಯೋ ಆದಮೇಲೆ ಇನ್ನೊಂದು ವಾರ, ಇನ್ನೊಂದು ನಾಲ್ಕೈದು ದಿವಸ ಬಿಟ್ಟು ಆಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಕೆಲಸ ಆಗಿದೆ ಏನು ಅಂತೇಳಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ನಮ್ಮ ದಾವಣಗೆರೆಗೆ ಎಕ್ಸಿಬಿಷನ್ ಬರ್ತಾ ಇದೆ ಅಂತೇಳಿ. ಸೊ ಇಪ್ಪತ್ತು ದಿವಸ ಮುಂಚೆನೇ ಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಅಂತೇಳಿ. ಬಟ್ ಇವಾಗ ಅಲ್ಲಿಗೆ ಹೋಗ್ಬೋದು, ಬಟ್ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕೆಸರಿದೆ. ಹಾಗಾಗಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಕ್ಕ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನೀವು ವಿಡಿಯೋ ನೋಡ್ತಿದ್ರಲ್ಲ, ಇದು ಮೊಬೈಲಲ್ಲಿ ಮಾಡ್ತಾ ಇದ್ದೀನಿ. ಯಾಕೋ ಗೋಪುರ ಕೈ ಕೊಡ್ತು, GoPro on and off on and off ಆಗ್ತಾ ಇದೆ. ಸೊ ಹಾಗಾಗಿ ಮೊಬೈಲಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಜೊತೆಗೆಲ್ಲ ಬಂದಿರ್ತಾರೆ, ಫ್ಯಾಮಿಲಿ ಜೊತೆ ಬಂದಿರ್ತಾರೆ ಬೇರೆ ಊರಿಂದ ನಮ್ಮ ದಾವಣಗೆರೆ ಹಿಂದೂ ಗಣಪತಿನ ನೋಡೋದಕ್ಕೆ. ಸೊ ಅವಾಗ ನಿಮಗೆ ಅಂತೇಳಿ ಎಕ್ಸಿಬಿಷನ್ ರೆಡಿ ಇರುತ್ತೆ. ಗಣಪತಿನ ನೋಡ್ಕೊಂಡು, ಗಣಪತಿ ದರ್ಶನ ಮುಗಿಸ್ಕೊಂಡು, ಹಾಗೆ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಕೊಂಡು, ಸೊ ಖುಷಿ ಖುಷಿಯಿಂದ ನಿಮಗೆ ಇಲ್ಲಿ ಫುಡ್ ಮೇಳ ನಡೀತಾ ಇರುತ್ತೆ. ಫುಡ್ ಆಗಿರ್ಬೋದು, ನಿಮಗೆ ಶಾಪಿಂಗ್ ಮಾಡೋದಕ್ಕೆ ಬಟ್ ಬಟ್ಟೆ ಶಾಪ್ ಆಗಿರ್ಬೋದು, ವೆರೈಟಿ ವೆರೈಟಿ ಶಾಪ್ಗಳೆಲ್ಲ ಇರ್ತವೆ. ಸೊ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹೋಗ್ಬೋದು ನೀವು. ಒಂದೇ ಬಾರಿ ಟ್ರೈನಲ್ಲಿ ಹೋಗ್ಬೇಕಾಗಿತ್ತು, ಅಲ್ಲಿ ಬಂದು ಹೆಂಗೆ ಬಂದು ಏನಂತ ನಿಮಗೆ ಆಗ್ತೀನಿ ಅಂತ ಹೇಳಿದೆ. ಸೊ ಈ ವಿಡಿಯೋ ಜಸ್ಟ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಅಲ್ಲಿ ಹೋಗಿದ್ದು, ರನ್ನಿಂಗ್ ರೇಸ್ ಎಲ್ಲ ಮಾಡಿದ್ದು, ಸೊ ನೋಡಿ ವಿಡಿಯೋನ. ನಾನು ಇಲ್ಲಿಗೆ ಯಾಕೆ ಬಂದೆ ಅಂತೇಳಿ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಸೊ ಪ್ರೆಸೆಂಟ್ ಇವಾಗ ನಿಜವಾಗ್ಲೂ ಏನು ಇಂಟ್ರೋ ಕೊಡ್ಬೇಕಂತ ಗೊತ್ತಿಲ್ಲ, ಯಾಕಂದ್ರೆ ಅರ್ಜೆಂಟ್ ಅಂದ್ರೆ ನನ್ನ ಲೈಫಲ್ಲಿ ಇಷ್ಟು ರೆಡಿಯಾಗಿ ಬಂದಿರೋದು ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮು. ಸೊ ಪ್ರೆಸೆಂಟ್ ಎಲ್ಲಪ್ಪ ಇರೋದಂದ್ರೆ ನಮ್ಮ ದಾವಣಗೆರೆ ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ಸೊ ಪ್ರೆಸೆಂಟ್ ಇವತ್ತು ಭಾನುವಾರ, ಇವತ್ತು ಹತ್ತು. ಇವತ್ತು ಬೆಂಗಳೂರಲ್ಲಿ ನಮ್ಮ ನರೇಂದ್ರ ಮೋದಿ ಅವರು, ನಮ್ಮ ಪ್ರಧಾನಿಯಾಗಿರೋ ನರೇಂದ್ರ ಮೋದಿ ಅವರು ಬೆಂಗಳೂರು ಟು ಹುಬ್ಳಿ ಎಕ್ಸ್ಪ್ರೆಸ್ ರೈಲ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸೊ ಅದು ನಮ್ಮ ದಾವಣಗೆರೆ ಬರ್ತಾ ಇದೆ. ಸೊ ಇವತ್ತು ನಮ್ಮ ದಾವಣಗೆರೆಯಿಂದ ಹುಬ್ಳಿಗೆ ಸೊ ಟ್ರೈನಲ್ಲಿ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಸೊ ಫಸ್ಟ್ ಟೈಮ್ ಒಂದೇ ಬಾರಿ ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಟ್ರೈನಲ್ಲಿ ಹೋದ್ಮೇಲೆ ಯಾವ ತರ ಬಂದೆ ಏನಂತ ಹೇಳ್ತೀನಿ. ಸೊ ನಿಜವಾಗ್ಲೂ ಏನ್ ಮಾತಾಡ್ಬೇಕಂತ ಗೊತ್ತಿಲ್ಲ, ಸಡನ್ ಆಗಿ ಬಂದಿದ್ದೀನಿ. ಬಂದು ಇಲ್ಲಿ ಇಂಟರ್ವ್ಯೂ ತಗೊಂತಾ ಇದ್ದೀನಿ. ನಮ್ಮ ಗುರು ಮತ್ತೆ ನಮ್ಮ ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರ್ ವಿಜಿ ಅವರೆಲ್ಲ ಬಂದಿದ್ದಾರೆ, ಹಾಗೆ ನಿಮ್ಮ ಆರ್ಜಿ ಅವರೆಲ್ಲ ಬಂದಿದ್ದಾರೆ. ಸೊ ಸಡನ್ ಆಗಿ ಬಂದಲ್ಲ, ಮಳೆ ಅಂದ್ರೆ ಮಳೆ ಇತ್ತು. ಸೊ ಹಾಗೆ ಅದ್ರಲ್ಲಿ ನೆನ್ಕೊಂಡು ಬಂದೆ, ಗಾಡಿನ ತಗೊಂಡ್ಬಂದು ಹೆಲ್ಮೆಟ್ ಎಲ್ಲೋ ಒಂದ್ ಹತ್ರ ಇಟ್ಟು ಗಾಡಿನ ಒಂದ್ ಕಡೆ ಇಟ್ಟು ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಮ್ಮ ದಾವಣಗೆರೆಯಿಂದ ಹುಬ್ಳಿಗೆ ಒಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಹೋಗೋಣ. ಸೊ ಟ್ರೈನಲ್ಲಿ ಹೋದ್ಮೇಲೆ ಆರಾಮಾಗಿ ಕೂತ್ಕೊಂತೀನಲ್ಲ, ಸೊ ಆಮೇಲೆ ನಿಮಗೆ ಸಿಗ್ತೀನಿ. ಫಸ್ಟ್ ನಮ್ಮ ದಾವಣಗೆರೆಗೆ ಒಂದೇ ಭಾರತ್ ಟ್ರೈನ್ನ welcome ಮಾಡೋಣ. ಹಾಯ್, ಆರಾಮ?
ಅಮೆರಿಕ ರಜಾ ಬಂದಿದ್ದೀವಿ ಗೊತ್ತಾ?
ಹೌದಾ? ಓ ಸೂಪರ್. ಫಾಲೋವರ್ಸ್, ಫಾಲೋವರ್ ಫ್ರೆಂಡ್ಸ್ ಸಿಗ್ತೀನಿ ಬ್ರೋ ಮತ್ತೆ. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ? ಸಂದೇಶ. Right right right. So ಹೇಳಿದ್ನಲ್ಲ ಆಲ್ರೆಡಿ ನಮ್ಮ ಗುರು, ನಮ್ಮ ಗುರು ಆಲ್ರೆಡಿ ಬಂದಿದ್ದಾನೆ. ನಮ್ಮ ಗುರು ಆಲ್ರೆಡಿ ಭಾಳ ಹೊತ್ತದ್ ಬಂದು ಮೀಡಿಯಾದವ್ರು ಎಲ್ಲ ಕೆಳಗೆ ಹೋಗಿದಾರಲ್ಲೋ. ಸೊ ನಿಜವಾಗ್ಲೂ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ನಮ್ಮ ದಾವಣಗೆರೆಗೆ ಒಂದೇ ಬಾರ್ ಟ್ರೈನ್ ಬರ್ತಾ ಇದೆ ಇವಾಗ.
ಏ ಆಗಲ್ಲ ಬಾ ಗುರು, ಬಿಡ ಬಿಡ, ಆಗ್ಲಿಲ್ಲ. Just enjoy. ಯಾರು ಕೇಳ ಗುರು, ಯಾರು ಕೇಳ.